ಒಂದು ಹಾಡು, ಮೂರು ಪೆಗ್ ಹಾಡಿಂದ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಶುರು ಆಯ್ತು. ಆಮೇಲೆ ತೆರೆಗೂ ಬಂತು. ಆ ಮೂರು ಪೆಗ್ ಹಾಡಿಂದ ತೆರೆಗೆ ಬಂತು. ತೆರೆಗೆ ಬಂದ್ಮೇಲೆ ಪ್ರತಿಯೊಬ್ಬರು ಅಲ್ಲಿ ಕೂತಂತವರೆಲ್ಲರೂ ನೋಡಿ ತುಂಬಾ ಆಶ್ಚರ್ಯದಿಂದ ತುಂಬಾ ಪ್ರಶಂಸೆ ಮಾಡಿದ್ರು, ತುಂಬಾ ಹೊಗಳಿದ್ರು, ತುಂಬಾ ಚೆನ್ನಾಗಿ ಬಂದಿದೆ ಮೂವಿ ಅಂದ್ಬಿಟ್ಟು. ಚಂದನ್ ಶೆಟ್ಟಿ ಅವ್ರ ಆಕ್ಟಿಂಗ್ ತುಂಬಾ, ನಾನು ಒಂದ್ಸತಿ ನೋಡಿದ್ದೆ ಪಿಕ್ಚರು, ಆದ್ರೆ ಅವಾಗ ಇದ್ದಿದ್ದು ಒಂದು ಜೋಶು, ಇವಾಗ ಇದ್ದಿದ್ದು ಜೋಶ್ ಬೇರೆ. ಈಗ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಚಂದನ್ ಶೆಟ್ಟಿ ಅವ್ರ ಆಕ್ಟಿಂಗ್ ಮಾತ್ರ. ಕೊನೆಯಲ್ಲಂತೂ ಜನಕ್ಕೆ ಎದ್ದೋಗೋದೇ ಬೇಡ, ಇನ್ನೂ ಕೂತ್ಕೊಂಡು ನೋಡೋಣಪ್ಪ ಏನಾಗತ್ತೆ ಏನಾಗತ್ತೆ ಅಂತ ಪ್ರತಿಯೊಬ್ರು ಕಾಯ್ತಾ ಕೂತಿದ್ರು. ಯಾಕಂದ್ರೆ ನಾವು ಕೊನೆಯಲ್ಲಿ ಮೂಲೆ ಕೂತ್ಕೊಂಡು ಎಲ್ಲಾರನ್ನೂ ಅಬ್ಸರ್ವ್ ಮಾಡ್ತಾ ಇದ್ದೆ ನಾನು, ಯಾರು ಆ ಪ್ರತಿಕ್ರಿಯೆಗಳು ಹೆಂಗಿರುತ್ತೆ ಅಂದ್ಬಿಟ್ಟು. ಎಲ್ಲಾರು ಪ್ರತಿಕ್ರಿಯೆ ತುಂಬಾ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿ ಎಲ್ಲ ರಿವ್ಯೂಸು ಬಂತು, ಕಾಮೆಂಟ್ಸು ಬಂತು. ಇದರಿಂದ ನಮ್ಮ ಒಂದು ದುಬೈಯಲ್ಲಿ ಆದಂತ ಒಂದು ಈ ಪ್ರೋಗ್ರಾಮ್ ಇಂದ ಇಲ್ಲಿ ನಮ್ಗೆ ಹೆಲ್ಪ್ ಆಗಿ ಕರ್ನಾಟಕದಲ್ಲಿ ಯಶಸ್ವಿ ಆಮೇಲೆ ವಿಜೃಂಭಣೆಯಿಂದ ಚಿತ್ರ ಬಿಡುಗಡೆ ಆಗುತ್ತೆ ಅಂತ ನಾನು ನಂಬಿದ್ದೇನೆ. ಎಲ್ಲ ಸಹಕಾರ ಬೇಕಾಗಿದೆ, ಖಂಡಿತ ಮಾಡ್ತೀರಾ, ಮಾಡಿ.
ಎಲ್ರಿಗೂ ನಮಸ್ಕಾರ. ನಾನು ನಮ್ಮ ಪಾಡು ಇಬ್ಬರ ಜೊತೆಲಿ ಹೋಗಿದ್ವಿ. ಈಗಾಗಲೇ ಸುಮಾರು ಹೇಳಿದ್ದಾರೆ. ಅವ್ರೊಂಥರ ಕೇಳಿದ್ರೆ ನನ್ಗೆಲ್ಲ ಜನ ಎಲ್ಲ ಬಂದು ಏನ್ ಕೇಳ್ತಿದ್ರು ಅಂದ್ರೆ, ಅಲ್ಲಿ ಹುಡುಗರು ಇಬ್ರು ಹುಡುಗಿರು ಹುಡುಗರು ಇದಾರಲ್ಲ, ಅವ್ರು ಹೇಗ್ ತಗೊಂಡ್ರಿ, ಅವ್ರು ಹೆಂಗೆ ನಿಮ್ಗೆ ಸಿಕ್ಕಿದ್ರು, ಆ ಚಿಕ್ಕ ಹುಡುಗಿ ಎಲ್ಲಿಂದ ಬಂತು, ಅದ್ ಹೆಂಗ್ ಬಂತು, ಅದ್ ಎಲ್ಲಿ ಹೆಂಗ್ ಮಾಡ್ತು, ಅದಕ್ಕೆ ಹೇಳ್ದೆ. ಆ ಚಿಕ್ಕ ಹುಡುಗಿ ಫೈನಲಿಸ್ಟು ಡ್ರಾಮಾ ಜೂನಿಯರ್ಸ್ ಅಲ್ಲಿ. ಆ ಹುಡುಗರು ನಮ್ಮ ಅರುಣ್ ಅವ್ರಿಗೆ ಅವ್ರು ಹೇಗೋ ಅವ್ರ ಪರಿಚಯದಿಂದ ಬಂದಿದ್ದಾರೆ. ಬಟ್ ಎಲ್ಲ ಚೆನ್ನಾಗ್ ಮಾಡಿದಾರಲ್ಲ ನಟರು, ಒಳ್ಳೊಳ್ಳೆ ಸೀನಿಯರ್ಸ್ ಮಾಡ್ದಂಗೆ ಸೀನಿಯರ್ಸ್ ಮಾಡ್ದಾಗೆ ಮಾಡಿದಾರಲ್ಲ, ತುಂಬಾ ಚೆನ್ನಾಗಿದೆ ಅಂತ ಅಂದ್ರು, ಹೇಳ್ತಿದ್ರು. ಆಮೇಲೆ ಆದ್ಮೇಲೆ ಹೊರಗಡೆ ಬಂದು ಎಲ್ರು ಇಂಟರ್ವ್ಯೂ ಮಾಡ್ತಿದ್ರು. ಕೊನೆಗೆ ಏನಾಗಿದೆ ಅಂದ್ರೆ ಎಲ್ರು ಬಹಳ ಸೀರಿಯಸ್ ಆಗಿ ಸಿನಿಮಾ ನೋಡ್ತಾ ಇದ್ರು. ನೋಡ್ತಿದ್ದಂಗೆ ಮಧ್ಯದಲ್ಲಿ ಸ್ವಲ್ಪ ಗಾಬರಿ ಆದ್ರು. ಯಾಕೆ ಗಾಬರಿ ಆದ್ರು ಅಂತ ಗೊತ್ತಿಲ್ಲ. ಆಮೇಲೆ ಪುನಃ ಇದ್ದವ್ರು ಸುಮ್ನೆ ಕುಳಿತುಕೊಂಡ್ರು, ಎಲ್ಲ ಹಂಗೆ ಕೂತ್ಕೊಂಡ್ರೆ ಇದು ಯಾರು ಎದ್ದಿರ್ಲಿಲ್ಲ, ಹಂಗೆ ಕುಳಿತಿದ್ರು. ಕುಳಿತಾದ್ಮೇಲೆ ಕೊನೆಗೆ ಯಾವಾಗ ಇವ್ರದ್ದು ಶುರು ಆಯ್ತು ನಾಟಕ, ಆಮೇಲೆ ಆಟೋಮೆಟಿಕ್ ಎಲ್ಲ ಒಂದ್ ಪಿನ್ ಡ್ರಾಪ್ ಸೈಲೆನ್ಸ್, ಯಾರ್ದು ಏನು ಆ ಕಡೆ ಹೋಗೋದು ಈ ಕಡೆ ಎದ್ದು ಹೋಗೋದು ಮಾಡೋದು ಸಿಗರೇಟ್ಸ್ ಅವೆಲ್ಲ ಏನಿರ್ಲಿಲ್ಲ. ಕೊನೆ ಇಷ್ಟು ದಿನಕ್ಕೆ ನಾನು ಸಿನಿಮಾ ನೋಡ್ತಿದ್ದೆ, ನೋಡಿದಾಗ ಥಿಯೇಟರ್ ಅಲ್ಲಿ ಯಾರು ಚಪ್ಪಾಳೆ ಹೊಡೆದಿರ್ಲಿಲ್ಲ. ಆ ತರ ಇವ್ರು ಚಂದನ್ ಶೆಟ್ಟಿ ಅವ್ರ ಆಕ್ಟಿಂಗ್ ನೋಡಿ ಇವೆಲ್ಲ ಅಪ್ರಿಶಿಯೇಟ್ ಮಾಡಿದ್ರು. ಹೊರಗಡೆ ಬಂದಾಗ ನಮ್ಗೆಲ್ಲ ಒಂದೊಂದೊಬ್ಬೊಬ್ಬರು ಒಂದೊಂದು ಕೇಳ್ತಾ ಇದ್ರು, ಕೇಳಿದ್ ಹೇಳಿದ್ವಿ, ಅವರು ರಿವ್ಯೂ ಕೊಟ್ಟಿದ್ದಾರೆ, ಈಗಾಗಲೇ ತೋರಿಸಿದ್ರು. ಸೊ ಅದರಿಂದ ತುಂಬಾ ಸಿನಿಮಾ ಚೆನ್ನಾಗಿದೆ, ನಮಗೂ ಇಷ್ಟ ಆಗಿದೆ. ದಯವಿಟ್ಟು ನೀವು ಇಲ್ಲ ನೋಡಿ, ಇಷ್ಟಪಡಿ, ಬೇರೆಯವ್ರಿಗೂ ಹೇಳಿ, ಸಿನಿಮಾ ನೋಡುವಂತೆ ಥಿಯೇಟರ್ಗೆ ಹೋಗಿ ನೋಡಕ್ ಹೇಳಿ, ನೋಡಿ ಇದರಿಂದ ಸಿನಿಮಾನ ಗೆಲ್ಸ್ಬೇಕಂತ ತಮ್ಮೆಲ್ರಿಗೂ ಕೇಳ್ಕೊಳ್ತೇನೆ.
ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಸ್ವಲ್ಪ ಮೈ ಹುಷಾರಿಲ್ಲ ನನ್ಗೆ ಇವತ್ತು.